ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ನೀವೆಲ್ಲ ಇವಾಗ ಕಾಮನ್ ಆಗಿ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ನ ಮಾಡಿ ಅಪ್ಲೋಡ್ನ ಮಾಡ್ತಾ ಇರ್ತೀರಾ, ಬಟ್ ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ಅಮೌಂಟ್ ಕೂಡ ನಿಮಗೆ ಇನ್ಸ್ಟಾಗ್ರಾಮ್ ಕೊಡಲ್ಲ. ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು ನೀವು ಬೇರೆಯವ್ರ ಅಕೌಂಟೆಲ್ಲ ಇವಾಗ 10, 10K, 20K, 50K, 1 lakh ಎಲ್ಲ ಅಂದರೆ ಫಾಲೋವರ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಅವರಿಗೆಲ್ಲ ಇರ್ತಾರೆ. ಅವ್ರು ನೋಡ್ಬೋದು ನೀವು 2 ದಿನಕ್ಕೊಂದು, ವೀಕ್ಲಿ ಒಂದು, ಅಂದರೆ ಪರ್ ಮಂತಲ್ಲಿ 2-3 ಪ್ರಮೋಷನ್ನ ಮಾಡ್ತಾರೆ, ಕೊಲೊಬ್ರೇಷನ್ನ ಮಾಡ್ತಿರ್ತಾರೆ. ಅವ್ರಿಗೆ ಅಮೌಂಟ್ ಎಷ್ಟು ಬರುತ್ತೆ, ಆ ಕೊಲೊಬ್ರೇಷನ್ ಎಲ್ಲ ಯಾರು ಕೊಡ್ತಾರೆ, ಪೇಡ್ ಪ್ರಮೋಷನ್ ಕೊಲೊಬ್ರೇಷನ್ ಇವೆಲ್ಲ ಎಲ್ಲಿಂದ ಬರುತ್ತೆ, ಅವ್ರಿಗೆ ಅಮೌಂಟ್ ಎಲ್ಲ ಅಷ್ಟೆಲ್ಲ ಅರ್ನಿಂಗ್ನ ಮಾಡ್ತಾರಲ್ಲ, ಯಾರು ಕೊಡ್ತಾರೆ ಅರ್ನಿಂಗ್ ಎಲ್ಲ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ನ ಮಾಡ್ತೀರಾ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಪ್ಪ ಅಂತಂದರೆ ನೀವು ನೋಡ್ಬೋದು, ಒಂದು ವರ್ಷದಿಂದ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ರು ಅವರಿಗೆಲ್ಲ ಬೋನಸ್ ಅಂತ ಒಂದು ಫ್ಯೂಚರ್ ಇತ್ತು. ಬೋನಸ್ ಅಂದರೆ ಏನಪ್ಪ ಅಂತಂದರೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬೋನಸ್ ಅಂತ ಅಂತಂದರೆ ಇನ್ಸ್ಟಾಗ್ರಾಮ್ ಅವರು ನೀವೇನೋ ರೀಲ್ಸ್ನ ಅಪ್ಲೋಡ್ ಮಾಡ್ತಾಯಿದ್ರಿ, ಅದಕ್ಕೆ ಅವರು ಪರ್ ಮಂತ್ ಇಂತಿಷ್ಟು ಅಂತ ಅಮೌಂಟ್, ಅಂದರೆ ನಿಮ್ಮ ವ್ಯೂಸ್ ಯಾವ ಥರ ಹೋಗುತ್ತೆ ಅದಕ್ಕೆ ತಕ್ಕಂತೆ ನಿಮಗೆ ಅಮೌಂಟ್ ಕೂಡ ನಿಮ್ಮ ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾಯಿದ್ರು ಸ್ನೇಹಿತರೆ. ಓಕೆ, ನೀವು ಅಲ್ಲಿ KYCನ ವೆರಿಫೈ ಮಾಡ್ಕೋಬೇಕಾಗಿತ್ತು. ಆಧಾರ್ ಕಾರ್ಡ್ ನಂಬರು ಮತ್ತು ಪ್ಯಾನ್ ಕಾರ್ಡು ಮತ್ತು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹಾಕಿದರೆ ನಿಮಗೆ ಪ್ರತಿ ಮಂತು ಇಂತಿಷ್ಟು ಅಂತ ಅಮೌಂಟ್ ನೀವು ಯಾವ ಥರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಆ ವಿಡಿಯೋ ಏನಾದರೂ ಜಾಸ್ತಿ ವ್ಯೂಸ್ ಅದು ಹೋಗಿತ್ತಪ್ಪ ಅಂತಂದರೆ ನಿಮಗೆ ಪರ್ ಮಂತ್ 20-30 ಸಾವಿರ ಈ ಥರ ಎಲ್ಲ ಅಮೌಂಟ್ ಕೂಡ ಇನ್ಸ್ಟಾಗ್ರಾಮ್ ಅವರು ಒಂದು ವರ್ಷದ ಹಿಂದ್ಗಡೆ ಹಾಕ್ತಾಯಿದ್ರು. ಇವಾಗ ಅದನ್ನು ಕ್ಯಾನ್ಸಲ್ ಮಾಡಿ ಇನ್ಸ್ಟಾಗ್ರಾಮ್ ಅವರು ಹೊಸದಾಗಿ ಒಂದು ಫ್ಯೂಚರ್ಸ್ ಅಂತ ಗಿಫ್ಟ್ ಅಂತ ಒಂದು ಗಿಫ್ಟ್ ಬಾಕ್ಸ್ ಅಂತ ಬರುತ್ತೆ ಸ್ನೇಹಿತರೆ. ಓಕೆ, ನಿಮ್ಮ ಅಕೌಂಟಲ್ಲಿ 1K ಅಂದರೆ 5,000 10,000 ಈ ಥರ ಫಾಲೋವರ್ಸ್ ಇದ್ದರೆ ಕೆಲವೊಬ್ಬರಿಗೆ 1K 2Kಗೆ ಬಂದಿದೆ ಆ ಫ್ಯೂಚರ್. ಓಕೆ ಸ್ನೇಹಿತರೆ, ನೋಡ್ಬೋದು ನೀವು ಗಿಫ್ಟ್ ಅಂತ ಇವಾಗ ರೀಸೆಂಟಾಗಿ ಆಲ್ಮೋಸ್ಟ್ ಎಲ್ಲ ಯಾರೆಲ್ಲ ಪ್ರತಿದಿನ ರೀಲ್ಸ್ ಮಾಡ್ತಾರೆ ಅವ್ರಿಗೆ ಗಿಫ್ಟ್ ಅಂತ ಒಂದು ಫ್ಯೂಚರ್ನ ಕೊಟ್ಟಿದ್ದಾರೆ. ಓಕೆ, ಅದರಿಂದ ಯಾವುದೇ ರೀತಿಯಾದ ಅರ್ನಿಂಗ್ ಕೂಡ ಇವಾಗ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಇವಾಗ ನಾನೊಂದು ಅಪ್ಲಿಕೇಶನ್ ತಿಳಿಸ್ಕೊಡ್ತೀನಿ, ಅದರ ಮುಖಾಂತರವಾಗಿ ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ 1K 2K 3K ಈ ಥರ 10K ಎಷ್ಟಾದರೂ ಫಾಲೋವರ್ಸ್ ಇರಲಿ, ನೀವು ಆರಾಮಾಗಿ ನೀವು ಕೂಡ ಬ್ರ್ಯಾಂಡೆಡ್ ಕಂಟೆಂಟ್ ಕೊಲಾಬ್ರೇಷನ್ನ ಮಾಡ್ಬೋದು. ಅಂದರೆ ಪರ್ ಮಂತ್ ನೀವು ಆರಾಮಾಗಿ 20-30 ಸಾವಿರ ಈ ಥರ ಕೂಡ ಆರಾಮಾಗಿ ಅರ್ನಿಂಗ್ನ ಮಾಡ್ಬೋದು ಸ್ನೇಹಿತರೆ. ಬೈ ಚಾನ್ಸ್ ನಿಮ್ಮ ಅಕೌಂಟಲ್ಲಿ ಏನಾದರೂ 50,000 1 ಲಕ್ಷ ಮೇಲ್ಗಡೆ ಫಾಲೋವರ್ಸ್ ಕೂಡ ಇದ್ದರೆ ನೀವು ಆರಾಮಾಗಿ ತುಂಬ ಅಂದರೆ ತುಂಬಾ ಅಮೌಂಟ್ನ ಅರ್ನಿಂಗ್ನ ಮಾಡ್ಬೋದು. ಓಕೆ ಸ್ನೇಹಿತರೆ, ಕೊಲೊಬ್ರೇಷನ್ ಎಲ್ಲಿಂದ ಬರುತ್ತೆ, ಯಾವ ಥರ ನಾವು ಅದನ್ನು ಅಂದರೆ ನಮ್ಮ ಅಕೌಂಟ್ಗೆ ನಾವು ಕೊಲೊಬ್ರೇಷನ್ ಯಾವ ಥರ ಮಾಡ್ಕೊಳ್ಳೋದು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು, ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ಸ್ನೇಹಿತರೆ ಇವಾಗ. ಓಕೆ, ನಾನು ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ಇವಾಗ ಪಕ್ಕದಲ್ಲಿ ಹಾಕ್ತೀನಿ, ನೋಡ್ಬೋದು ಸ್ನೇಹಿತರೆ. ಓಕೆ, ಇವಾಗ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ GCC influencer get paid ಅಂತ ಇದೆ, ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸರ್ಚ್ ಬಾಕ್ಸಲ್ಲಿ GCC influencer paid ಅಂತ ಗೆಟ್ ಪೇಡ್ ಅಂತ ಇದೆಯಲ್ಲ, ಅದನ್ನು ಅಪ್ಲಿಕೇಶನ್ನ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನೋಡ್ಬೋದು, ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ಇಲ್ಲಿ ನೋಡ್ಬೋದು ಸೈನ್ ಅಪ್ now ಅಂತ ಇದೆ, ಇನ್ನೊಂದು ಕೆಳಗಡೆ ಎಕ್ಸಿಸ್ಟಿಂಗ್ ಯೂಸರ್ ಲಾಗಿನ್ ಅಂತ ಇದೆ. ನೀವು ಇಲ್ಲಿ ಮೇಲ್ಗಡೆ ಸೈನ್ ಅಪ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು ಸೈನ್ ಅಪ್ now ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ.
ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಕನೆಕ್ಟ್ ವಿತ್ ಇನ್ಸ್ಟಾಗ್ರಾಮ್ ಅಂತ ಇದೆ ಮತ್ತು ಕನೆಕ್ಟ್ ವಿತ್ ಯೂಟ್ಯೂಬ್ ಅಂತ ಇದೆ. ಅಂದರೆ ನೀವು ಯಾವುದರಲ್ಲಿ ಪ್ರಮೋಷನ್ನ ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ ಅವರು. ಓಕೆ ಸ್ನೇಹಿತರೆ, ನೀವು ಏನಾದರೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಮಾಡ್ತಿದ್ರೆ ಇನ್ಸ್ಟಾಗ್ರಾಮ್ ಅಂತ ಕೊಡಿ, ಮತ್ತು ಯೂಟ್ಯೂಬ್ ಅಂತ ಯೂಟ್ಯೂಬಲ್ಲಿ ಏನಾದರೂ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರೆ ಅಲ್ಲಿ ಯೂಟ್ಯೂಬ್ ಕನೆಕ್ಟ್ ವಿತ್ ಯೂಟ್ಯೂಬ್ ಅಂತ ಕೊಡಿ. ಓಕೆ, ನಮಗೆ ಯೂಟ್ಯೂಬ್ ಬಗ್ಗೆ ಬೇಡ, ಇವತ್ತು ಇನ್ಸ್ಟಾಗ್ರಾಮ್ ಬಗ್ಗೆ ಅಷ್ಟೇ ಮಾತಾಡೋಣ. ಓಕೆ ಸ್ನೇಹಿತರೆ, ಇನ್ಸ್ಟಾಗ್ರಾಮ್ ಅಂತ ಕೊಡಿ. ಇವಾಗ ಕನೆಕ್ಟ್ ವಿತ್ ಇನ್ಸ್ಟಾಗ್ರಾಮ್ ಅಂತ ಇದೆಯಲ್ಲ, ಅದರ ಮೇಲೆ ನಾನು ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅಂತ ಇದೆ. ಅಂದರೆ ಇಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ಐಡಿನ ಹಾಕಬೇಕಾಗುತ್ತೆ. ನೋಡ್ಬೋದು ನೀವು ಇಲ್ಲಿ ನಾನು ಲೈವಲ್ಲಿ ತೋರಿಸ್ತೀನಿ, mantu bijapur ಅಂತ ನಾನು ಹಾಕೋತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಥರ mantu bijapur ಅಂತ ಹಾಕೋತೀನಿ. ಹಾಕೊಂಡ ತಕ್ಷಣ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೋಡ್ಬೋದು ನಿಮ್ಮ ಅಕೌಂಟಲ್ಲಿ ತೋರಿಸುತ್ತೆ. ನೋಡ್ಬೋದು ನೀವು ಯಾವ ಥರ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀರ ಅದೆಲ್ಲ ಪೂರ್ತಿ ಪೂರ್ತಿ ಸಂಪೂರ್ಣ ಅಕೌಂಟ್ ನಿಮ್ಮದು ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೆಳಗಡೆ ಎಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ವೆರಿಫೈನ ಮಾಡ್ಕೋಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಿದರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಎಂಟರ್ನ ಮಾಡಿ. ಓಕೆ ಸ್ನೇಹಿತರೆ, ನೋಡ್ಬೋದು ನಾನು ಇಲ್ಲಿ OTPನ ಹಾಕ್ತೀನಿ ಇವಾಗ. ಓಕೆ ಸ್ನೇಹಿತರೆ, OTP ಹಾಕಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡಿ. ಓಕೆ, ನೋಡ್ಬೋದು ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೋಡ್ಬೋದು ಗೆಟ್ ಸ್ಟಾರ್ಟೆಡ್ now ಅಂತ ಕೊಡಿ. ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರ ಇಂಟರ್ಫೇಸ್ ಓಪನ್ ಆಗಿದ ತಕ್ಷಣ ನೋಡ್ಬೋದು ನೀವು ಇಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಅಂದರೆ ಬ್ರ್ಯಾಂಡೆಡ್ ಕಂಟೆಂಟ್ ಕೊಲಾಬ್ರೇಷನ್ ಮತ್ತು ಸಿಕ್ಕಾಪಟ್ಟೆ ಇಲ್ಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ನಿಮಗೋಸ್ಕರ ವೇಟಿಂಗ್ನ ಮಾಡ್ತಾ ಇದೆ ಸ್ನೇಹಿತರೆ. ಓಕೆ, ನಿಮ್ಮ ಅಕೌಂಟಲ್ಲಿ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿನ ಫಾಲೋವರ್ಸ್ ಇದ್ದರೆ ನೀವು ನೋಡ್ಬೋದು ಆರಾಮಾಗಿ ನೀವು ತುಂಬ ಅಂದರೆ ತುಂಬಾ ಅರ್ನಿಂಗ್ನ ಮಾಡ್ಬೋದು ಸ್ನೇಹಿತರೆ. ಇವಾಗ ಇಲ್ಲಿ ನೋಡ್ಬೋದು ಕೆಳಗಡೆ ಇಲ್ಲಿ ಪ್ರೊಫೈಲ್ ಲೆಫ್ಟ್ ಸೈಡಲ್ಲಿ ಕೊಲಬ್ಸ್ ಅಂತ ಇದೆ ನೋಡ್ಬೋದು. ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಕೆಳಗಡೆ ಡೌನಲ್ಲಿ ಕೊಲಬ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಮೇಲ್ಗಡೆ ಇಲ್ಲಿ ಇನ್ಸ್ಟಾಗ್ರಾಮ್ ಅಂತೂ ಮತ್ತು ಯೂಟ್ಯೂಬ್ ಅಂತ ಇದೆ. ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇನ್ಸ್ಟಾಗ್ರಾಮಲ್ಲಿ ನೀವು 27 ಅಂದರೆ 27 ಇಲ್ಲಿ ಪ್ರಮೋಷನ್ಗಳು ನಿಮಗೋಸ್ಕರ ವೇಟಿಂಗಲ್ಲಿ ಇದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಯಾವ್ಯಾವ ಥರ ಎಲ್ಲ ಬ್ರ್ಯಾಂಡೆಡ್ ಕಂಟೆಂಟ್ ಕೊಲಾಬ್ರೇಷನ್ಗಳು ನಿಮ್ಗೆ ಇಲ್ಲಿ ತೋರಿಸುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇರೆ ಬೇರೆ ಹೊಸದಾಗಿ ಅಂದರೆ ಪ್ರತಿದಿನ ಕೂಡ ಹೊಸ ಹೊಸ ಬ್ರ್ಯಾಂಡೆಡ್ ಕಂಟೆಂಟ್ಗಳು ಇಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ ಯಾವುದೇ ಒಂದು ಇಲ್ಲಿ ನೋಡೋದು ಫೇಸ್ ಕ್ರೀಮ್ ಅಂತ ಇದೆ, ಅದು ಇದು ತುಂಬಾ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಫೇಸ್ ಕ್ರೀಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಬರುತ್ತೆ. ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ನೋಡ್ಬೋದು ನೀವು ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇಲ್ಲೇ ಕೊಟ್ಟಿರ್ತಾರೆ. ನೋಡ್ಬೋದು ನೀವು ಇಲ್ಲಿ ಇದನ್ನು ನೀವು ಪ್ರಮೋಷನ್ ಮಾಡಬೇಕಪ್ಪ ಅಂತಂದರೆ ನಿಮ್ಮ ಅಕೌಂಟಲ್ಲಿ 1000ಕ್ಕಿಂತ ಜಾಸ್ತಿನ ಫಾಲೋವರ್ಸ್ ಇರಬೇಕು. ಓಕೆ, ಕಾಮನ್ ಆಗಿ ರೀಲ್ಸ್ ಎಲ್ಲ ಯಾರೆಲ್ಲ ಮಾಡ್ತಾ ಇರ್ತಾರೆ ಅವರಿಗೆ ಕಾಮನ್ ಆಗಿ 1000ಕ್ಕಿಂತ ಜಾಸ್ತಿನ ಫಾಲೋವರ್ಸ್ ಇದ್ದೇ ಇರ್ತಾರೆ. ಓಕೆ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಕೆಳಗಡೆ ಕಂಪ್ಲೀಟ್ your profile ಅಂತ ಇದೆಯಲ್ಲ, ಅಲ್ಲಿ ನೀವು ಮೊಬೈಲ್ ನಂಬರ್ ಹಾಕಿ OTP ಬರುತ್ತೆ, ಎಲ್ಲ ಕಂಪ್ಲೀಟ್ನ ಮಾಡಿಕೊಂಡು ಅಲ್ಲಿ ಪ್ರಾಡಕ್ಟ್ ಅಪ್ಲೈ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ನೀವು ಪ್ರಾಡಕ್ಟ್ನ ಅಪ್ಲೈ ಕೂಡ ಮಾಡ್ಬೋದು. ಅಪ್ಲೈ ಮಾಡಿದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ರಿಕ್ವೆಸ್ಟ್ ಮೆಸೇಜಲ್ಲಿ ಒಂದು ಮೆಸೇಜ್ ಬರುತ್ತೆ, ಅವರು ಒಂದು ಪ್ರಾಡಕ್ಟ್ನ ಕಳಿಸ್ತಾರೆ. ಅದ್ರ ಬಗ್ಗೆ ನೀವು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದರೆ ನಿಮ್ಮ ವ್ಯೂಸ್ ಯಾವ ಥರ ಹೋಗುತ್ತೆ ಅದಕ್ಕೆ ತಕ್ಕಂತೆ ನಿಮಗೆ ಅಮೌಂಟ್ ಕೂಡ ಹಾಕ್ತಾರೆ. ಅಂದರೆ ಎಕ್ಸಾಂಪಲ್ ಆಗಿ ನೋಡ್ಬೋದು, ನೀವೇನಾದರೂ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದೀರಾ, ನಿಮಗೆ ನೀವು ವೀಡಿಯೋಸ್ ಒಂದು 10,000 ವ್ಯೂಸ್ ಬಂತಪ್ಪ ಅಂತಂದರೆ ನಿಮ್ಗೊಂದು 2,000 2,500 ಈ ಥರ ಅಮೌಂಟ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಓಕೆ, ನೋಡ್ಬೋದು. ಆಮೇಲೆ ನಿಮ್ಗೆ ಅಲ್ಲಿ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ಅಲ್ಲಿ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಆ್ಯಡ್ ಮಾಡಿದರೆ ನಿಮಗೆ ಡೈರೆಕ್ಟ್ ಬ್ಯಾಂಕಿಗೆ ಅಮೌಂಟ್ ಕೂಡ ಹಾಕ್ತಾರೆ ಸ್ನೇಹಿತರೆ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ನೀವು ಪೇಡ್ ಪ್ರಮೋಷನ್ ಮತ್ತು ಕೊಲಾಬ್ರೇಷನ್ ಮಾಡೋದ್ರಿಂದ ಅರ್ನಿಂಗ್ ಮಾಡೋದು ಯಾವ ಥರ ಅಂತ ಸಂಪೂರ್ಣ ಡೀಟೇಲ್ಸ್ನ ತಿಳಿಸಿದ್ದೀನಿ. ಮತ್ತು ನೆಕ್ಸ್ಟ್ ನಿಮ್ಗೆ ಏನಾದರೂ ಇದ್ರ ಬಗ್ಗೆ KYC complete ಮಾಡಬೇಕು ಮತ್ತು ಯಾವ ಥರ ಅಪ್ಲೈ ಮಾಡಬೇಕು ಇನ್ನೂ ಬೇಕು ಅಂತಂದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ, ಅದ್ರ ಬಗ್ಗೆನೂ ಕೂಡ ವೀಡಿಯೋನ ಮಾಡ್ತೀನಿ. ಮತ್ತು ಯಾರೆಲ್ಲ ಇನ್ಸ್ಟಾಗ್ರಾಮ್ನ ಮಾಡ್ತಾಯಿದ್ರೆ ಪ್ರತಿದಿನ ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಂತ್ ಇವಾಗ ಟ್ರೆಂಡಿಂಗಲ್ಲಿದೆ ಇನ್ಸ್ಟಾಗ್ರಾಮಲ್ಲಿ, ಮತ್ತೆ ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಿಂದ ಅಮೌಂಟ್ ಏನೋ ಬರುತ್ತೆ ಅಂತ ಇವಾಗ ಜಾಸ್ತಿನ ಟ್ರೆಂಡಿಂಗಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಅದೇನಾದರೂ ಅಪ್ಡೇಟ್ ಬಂದರೆ ತಕ್ಷಣ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.